ಹಾ ಹೇಳಿ ಈಗ.
ಹಾ ನೋಡಿ ಫ್ರೆಂಡ್ಸ್, ಇದು ಕಡವಿನಕಟ್ಟಿನ ಹೊಳೆ. ಇದು ಭಟ್ಕಳ ತಾಲೂಕಿನ ಒಂದು ಪ್ರಮುಖವಾದ ಕುಡಿಯುವ ನೀರಿನ ಸೋರ್ಸು. ಈ ಸಲ ಒಂದು ಅತ್ಯುತ್ತಮವಾದ ಮುಂಗಾರು ಮಳೆ ಬಂದಿದೆ. ಅದರಿಂದ ಕಡವಿನಕಟ್ಟಿನ ಹೊಳೆ ತುಂಬಿ ಹರಿತಾ ಇದೆ. ಇಡೀ ಭಟ್ಕಳ ತಾಲೂಕಿಗೆ ಇದು ಒಂದು ಕುಡಿಯುವ ನೀರಿನ ಮೂಲ ಒಂದು ಕೇಂದ್ರ ಆಗಿದೆ. ಪಶ್ಚಿಮ ಘಟ್ಟಗಳಿಂದ ಹರಿದು ಬರ್ತಾ ಇರೋ ನೀರು ಈ ಕಡವಿನಕಟ್ಟಿನ ಹೊಳೆ ಮೂಲಕನೇ ಇಲ್ಲಿ ಸಂಗ್ರಹ ಮಾಡ್ತಾರೆ. ಇಲ್ಲೊಂದು ಚಿಕ್ಕ ಬ್ಯಾರೇಜ್ ತರ ಡ್ಯಾಮ್ ತರ ಕಟ್ಟಿದ್ದಾರೆ. ತುಂಬಾ ಹಲವಾರು ವರ್ಷಗಳ ಹಿಂದೆ ಕಟ್ಟಿದ್ದು. ಈ ನೀರು ವೆಂಕಟಾಪುರ ಮೂಲಕ ಅರಬ್ಬಿ ಸಮುದ್ರ ಸೇರುತ್ತೆ. ಆಲ್ಮೋಸ್ಟ್ ಈ ಸಲ ತುಂಬಾ ಉತ್ತಮವಾದ ಮುಂಗಾರು ಬಂದಿದೆ. ಕಳೆದ ವರ್ಷಕ್ಕಿಂತ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಳೆ ಆಗಿದೆ. ಅದು ಎಲ್ಲ ಕಡೆ ಕೆರೆ ಕಟ್ಟೆಗಳು ತುಂಬಿದೆ. ನೋಡಿ, ನೀರು ದೊಡ್ಡ ಪ್ರವಾಹ ರೀತಿ ಹೇಗೆ ಡ್ಯಾಮ್ ತುಂಬ ಹರಿತಾ ಇದೆ. ಇನ್ನು ಮುಂದೆ ಒಂದು ಚಿಕ್ಕದಾದ ಮತ್ತೊಂದು ಡ್ಯಾಮ್ ಕಟ್ಟರೆ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಸಂಗ್ರಹ ಮಾಡಬಹುದಾಯ್ತು. ಅವ್ರ ಸರ್ಕಾರಗಳು ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನೀರು ಪ್ರತಿ ಸಲ ಮಳೆಗಾಲದಲ್ಲಿ ಹರಿದು ಸಮುದ್ರ ಸೇರುತ್ತೆ. ಸಮುದ್ರ ಸೇರಿದ್ರು ಒಳ್ಳೇದೇ, ಆದ್ರೆ ಒಂದಿಷ್ಟು ನೀರು ಇನ್ನಷ್ಟು ಸಂಗ್ರಹ ಮಾಡ್ರೆ ಬೇಸಿಗೆ ಟೈಮಲ್ಲಿ ಕುಡಿಲಿಕ್ಕೆ, ಕೃಷಿಗೆ, ಬಾಕಿ ಜನರಿಗೆ ಅನುಕೂಲ ಆಗುತ್ತೆ. ಆ ದಿಕ್ಕಿನಲ್ಲಿ ಸ್ವಲ್ಪ ಚಿಂತನೆ ಮಾಡಬೇಕು. ನೋಡಿ ಹೇಗಿದೆ ಒಂದು ಸುಂದರವಾದ ದೃಶ್ಯ. ಈಗ ನೋಡಿ ನಿಮ್ಗೆ ತೋರಿಸ್ತಾ ಇದೆ ನೋಡಿ ಹೇಗೆ ಹಸಿರಾಗಿದೆ. ಇದು ಕಡವಿನಕಟ್ಟೆ ಹೊಳೆ ಅಂತ ಹೇಳಿ ದುರ್ಗಾ ಪರಮೇಶ್ವರ ದೇವಸ್ಥಾನ ಇದೆ. ದುರ್ಗಾ ಪರಮೇಶ್ವರ ಶಕ್ತಿ ಸ್ಥಾನ ಇದು. ಇದು ದುರ್ಗಾ ಪರಮೇಶ್ವರ ದೇವಸ್ಥಾನ ಇದೆ. ಕಡವಿನಕಟ್ಟೆ ಹೊಳೆ ಇದು ಅರಬ್ಬಿ ಸಮುದ್ರಕ್ಕೆ ಸೇರುವ ಒಂದು ಪ್ರಮುಖ ನದಿನೂ ಹೌದು. ಇದು ಪಶ್ಚಿಮ ಘಟ್ಟದೆಲ್ಲ ಹರಿದು ಬಂದ ಆ ನೀರು ಇಲ್ಲಿ ಮೂಲಕ ಇಲ್ಲಿ ಕಡವಿನಕಟ್ಟೆಯಲ್ಲಿ ಶೇಖರಣೆ ಆಗತ್ತೆ ಅಂತ ಒಂದು ಡ್ಯಾಮ್ ಕಟ್ಟಿದ್ದಾರೆ. ಆ ಭವಿಷ್ಯದಲ್ಲಿ ಇನ್ನೊಂದು ಡ್ಯಾಮ್ ಕಟ್ಟಿ ಇನ್ನಷ್ಟು ನೀರನ್ನು ಸಂಗ್ರಹ ಮಾಡ್ಬೋದು. ಸರ್ಕಾರ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಈ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಈ ಕುರಿತು ನಿಮ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಧನ್ಯವಾದ.
ನೋಡಿ ಫ್ರೆಂಡ್ಸ್, ಇದು ಭಟ್ಕಳ ತಾಲೂಕಿನ ಕಡವಿನಕಟ್ಟೆ ಒಂದು ಚಿಕ್ಕ ಡ್ಯಾಮ್ ಹೇಗೆ ಭರ್ಜರಿಯಾಗಿ ನೀರು ಹರಿತಾ ಇದೆ ನೋಡಿ. ಇದು ಈ ಬಾರಿ ಮುಂಗಾರು ಭರ್ಜರಿಯಾಗಿ ಬಂದಿದೆ. ಮುಂಗಾರು ಮಳೆ ಮುಂಗಾರು ಮಳೆ ಬಂದ ಹಿನ್ನೆಲೆಯಲ್ಲಿ ಕಡವಿನಕಟ್ಟೆ ಹೊಳೆ ತುಂಬಾ ತುಂಬ ತುಳುಕ್ತಾ ಇದೆ. ಇದು ಪಶ್ಚಿಮ ಘಟ್ಟಗಳಿಂದ ಹರಿದು ಬರ್ತಾ ಇದೆ ನೋಡಿ. ಇದು ಕಡವಿನಕಟ್ಟೆ ಹೊಳೆ. ಇದು ಫುಲ್ ಇಡೀ ಭಟ್ಕಳ ತಾಲೂಕಿಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಒಂದು ಕೇಂದ್ರ ಇದು ನೋಡಿ. ಇದೆಲ್ಲ ಹರಿದು ಅರಬ್ಬಿ ಸಮುದ್ರ ಸೇರ್ತಾ ಇದೆ. ವೆಂಕಟಾಪುರ ಹೊಳೆ ಅಂತ ಹೇಳಿ ವೆಂಕಟಾಪುರ ಕಡೆಯಿಂದ ಅರಬ್ಬಿ ಸಮುದ್ರ ಸೇರುತ್ತೆ ನೋಡಿ. ಇದು ಹೇಗೆ ಒಂದು ಭರ್ಜರಿಯಾಗಿ ನೀರನ್ನ ಹರಿದು ಹೋಗ್ತಾ ಇದೆ. ಈ ಸಲ ನಿರೀಕ್ಷೆಗೆ ಮೀರಿ ಮುಂಗಾರು ಮಳೆ ಬಂದಿದೆ ನೋಡಿ. ಇದೆಲ್ಲ ಪಶ್ಚಿಮ ಘಟ್ಟದ ಒಂದು ರಮಣೀಯ ದೃಶ್ಯ ನೋಡಿ. ಒಂದು ಗ್ರೀನ್ ಹಸಿರು ಮಯವಾದ ಒಂದು ರಮಣೀಯ ದೃಶ್ಯ ಇದು. ನೋಡಿ, ನೀರಿನ ಅಬ್ಬರ ಹೇಗೆ ಇದೆ ನೋಡಿ. ಕಡವಿನಕಟ್ಟೆ ಹೊಳೆಯಿಂದ ಇದು ಹೇಗೆ ನೀರು ಹರಿತಾ ಇದೆ ನೋಡಿ ಸುಂದರವಾಗಿ.
ತಿಳಿ ನೊರೆ ಹಾಲಿನಂತೆ. ನಿಜವಾಗಲೂ ಇದು ಪಶ್ಚಿಮ ಘಟ್ಟದ ಕಾಡುಗಳು ಬೆಟ್ಟಗಳಿಂದ ಬರ್ತದೆ. ನಿಜವಾಗಲೂ ಇದೊಂಥರ ಏನಿದು ಮಿನರಲ್ ವಾಟರ್ ಹೇಗೆ ಸಂಪೂರ್ಣ ಗಿಡ ಮರ ಬಳ್ಳಿಗಳ ಮೂಲಕ ಇದು ಹರಿದು ಬಂದ ನೀರು ಇದು ಸಮುದ್ರ ಸೇರುತ್ತೆ, ಇದು ಅರಬ್ಬಿ ಸಮುದ್ರ. ಒಂದು ಹಲವಾರು ವರ್ಷಗಳ ಹಿಂದೆ ಕಟ್ಟಿದ ಡ್ಯಾಮ್ ಇದು. ಆ ಇಡೀ ಭಟ್ಕಳ ತಾಲೂಕಿಗೆ ಎಲ್ಲಿಂದ ಕುಡಿಯುವ ನೀರು ಸಪ್ಲೈ ಆಗುತ್ತೆ, ಪೂರೈಕೆ ಆಗುತ್ತೆ. ಒಂದು ಸುಂದರವಾದ ದೃಶ್ಯ ನೋಡಿ ಹೇಗಿದೆ ಅಲ್ಲಿ ಎಲ್ಲ ಚೆನ್ನಾಗಿ ನೋಡಿ ಫ್ರೆಂಡ್ಸ್. ಇದು ಹೊಳೆ ಬಂದಿರೋದನ್ನ ತೋರಿಸಿ ನೋಡಿ, ನೆರೆ ಹಾಲಿನಂತೆ ಇಡೀ ಸೇತುವೆ ಮೇಲೆ ನೀರು ಹರಿತಾ ಇದೆ. ಇದು ಕಡವಿನಕಟ್ಟೆ ಹೊಳೆಯ ಒಂದು ದೃಶ್ಯ ಇದು. ಕಡವಿನಕಟ್ಟೆ ಹೊಳೆ ಇದು ಭಟ್ಕಳ ತಾಲೂಕಿನಲ್ಲಿ ಬರುವ, ಇದು ಪಶ್ಚಿಮ ಘಟ್ಟದ ಒಂದು ಮಗ್ಗಲಲ್ಲಿ ಬರುತ್ತೆ ಇದು ಭಟ್ಕಳ ತಾಲೂಕು. ಭಟ್ಕಳಿಂದ ಸಾಗರ ಹೋಗುವ ರಸ್ತೆಯಲ್ಲಿ ಸ್ವಲ್ಪ ಲೆಫ್ಟ್ ತಗೊಂಡ್ರೆ ಇದು ಕಡವಿನಕಟ್ಟೆ ಅಂತ ದುರ್ಗಾ ಪರಮೇಶ್ವರಿ ಟೆಂಪಲ್ ಇದೆ, ದೇವಸ್ಥಾನ. ದೇವಸ್ಥಾನ ನೋಡಿ, ಇದು ಪಶ್ಚಿಮ ಘಟ್ಟದ ಒಂದು ಸುಂದರ ದೃಶ್ಯಗಳು ನೋಡಿ, ಹಸಿರು ದೃಶ್ಯ ನೋಡಿ, ನೊರೆ ಹರಿಯುವಂತ ಸಂಪೂರ್ಣ ಸೈಲೆಂಟ್ ಆದ ಪ್ರದೇಶ ಇದು. ತುಂಬ ಶಾಂತಿಯುತವಾಗಿ ತಂಪಾದ ಗಾಳಿ ಬೀಸ್ತಾ ಇದೆ ನೋಡಿ. ಮೀನುಗಳು ನೋಡಿ, ಮೀನು ಎಷ್ಟಿದೆ ನೋಡಿ, ಚಿಕ್ಕ ಚಿಕ್ಕ ಮೀನುಗಳು ನೋಡಿ. ನೋಡಿ ಮೀನು ನೀರಲ್ಲಿ ಮೀನಿನ ರಾಶಿ ನೋಡಿ.